Dcc Bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಅಲ್ಲಿ ಬರೆದು ಹೋಗ್ತಾನೆ. Dcc Bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೆ ಹೇಳಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ Dcc Bank ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ. ನೀವು P K P S ಅಲ್ಲಿ ಒಟ್ಟ ಅಂತ ಹೋಗ್ಬೇಡ. ಅದನ್ನು ಹೇಳ್ತೇನೆ, ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು Dcc Bank ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಭೇಟಿಯಾಗಿ, ಯಾವ ಡೈರೆಕ್ಟರ್ಗೂ ಭೇಟಿ ಆಗ್ಬೇಡ್ರಿ ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ್ ಕೇಸಿ ಎಲ್ಲ ಗದ್ದಲ ಬೇಡ, ನಾವು ನಾವೆಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರ್ರಿ, ಒಂದ್ಸಲ ಧೈರ್ಯ ಮಾಡ್ದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಒಂದು ಕತೆ ಹೇರಲ್ಲ, ಬಹಳ ಚಲೋ. ಯಾಕಂದ್ರೆ ಕಟ್ಟಿ ಮ್ಯಾಗ ಕೂತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಬಂದವ್ರು ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದವ್ರು ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡಬೇಡ ಅವ್ನು, ಅದಕ್ಕೆ ಹೆಂಗಾರ ಮಾಡಿ ಹಿಡ್ಕೋರಿ ಅಂತೇಳಿ ನಾ ಹೇಳ್ತರು. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ, ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ. ಯಾಕಂದ್ರೆ ನಮ್ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ, ನಾವ್ ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ. ಎಲ್ಲರಿಗೂ ಹನ್ನೆರಡನೇ ಶತಮಾನದಾಗ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟನ್ನು ಕರ್ನಾಟಕ ನಾವೆಲ್ಲರೂ ಅಷ್ಟ ಸಮ.